ಒಂದು ಊರಿನಲ್ಲಿ ಒಬ್ಬ ಹುಡುಗ ರೈತನ ಮಗಳನ್ನು ಪ್ರೀತಿಸುತ್ತಾ ಇರುತ್ತಾನೆ. ಅದಕ್ಕೆ ಆ ಹುಡುಗಿ ಹೇಳುತ್ತಾಳೆ, ನಮ್ಮ ಅಪ್ಪನ ಜೊತೆ ಬಂದು ಮಾತನಾಡು ಎಂದು ಹೇಳುತ್ತಾಳೆ. ಸರಿ ಅಂತ ಆ ಹುಡುಗ ಅವರ ಅಪ್ಪನ ಜೊತೆ ಮಾತನಾಡಲು ಹೋಗುತ್ತಾನೆ. ಆಗ ಅವರ ಅಪ್ಪ ಹೇಳುತ್ತಾನೆ, ನನ್ನ ಹತ್ತಿರ 3 ಹೋರಿಗಳು ಇವೆ, ನೀನು ಅದರ ಬಾಲವನ್ನು ಹಿಡಿದುಕೊಂಡು ನಿಲ್ಲಿಸಿಬಿಟ್ಟರೆ ನನ್ನ ಮಗಳನ್ನು ಕೊಟ್ಟು ನಿನಗೆ ಮದುವೆ ಮಾಡುತ್ತೀನಿ ಅಂತ ಹೇಳುತ್ತಾನೆ. ಸರಿ ಎಂದು ಗೇಟ್ ಮುಂದೆ ನಿಲ್ಲುತ್ತಾನೆ. ಆದರೆ ಅವನ ಮುಂದೆ ದೊಡ್ಡದಾದ ಹೋರಿ ಬರುತ್ತದೆ. ಆದರೆ ಅವನು ಅದನ್ನು ಹಿಡಿಯಲು ಹೋಗುವುದಿಲ್ಲ. ಇಷ್ಟ ದೊಡ್ಡದಾದ ಹೋರಿ ಮುಂದೆ ಚಿಕ್ಕ ಹೋರಿ ಬರಬಹುದು ಎಂದು ಅದನ್ನು ಹಿಡಿಯಲು ಹೋಗುವುದಿಲ್ಲ. ಆದರೆ ನೆಕ್ಸ್ಟ್ ಬಂದಂತಹ ಹೋರಿ ಅದಕ್ಕಿಂತ 3 ಪಟ್ಟು ದಪ್ಪದಾಗಿರುತ್ತದೆ. ಅದನ್ನು ನೋಡಿ ಶಾಕ್ ಆಗುತ್ತಾನೆ ಹೇ ಹುಡುಗ. ಸರಿ, ಮುಂದೆ ಚಿಕ್ಕದು ಬರಬಹುದು ಹೋರಿ, ಅದನ್ನು ಹಿಡಿದರಾಯಿತು ಎಂದು ಆ ಹೋರಿಯನ್ನು ಹಿಡಿಯಲು ಹೋಗುವುದಿಲ್ಲ. ಕೊನೆಯದಾಗಿ ಬಂದಂತಹ ಹೋರಿ ತುಂಬ ಚಿಕ್ಕದಾಗಿರುತ್ತದೆ. ಅದನ್ನು ನೋಡಿ ತುಂಬ ಖುಷಿ ಪಡುತ್ತಾನೆ. ಆದರೆ ಆ ಹೋರಿಗೆ ಬಾಲ ಇರುವುದಿಲ್ಲ. ಈ ಸ್ಟೋರಿಯ ಸಾರಾಂಶ ಇಷ್ಟೇ. ನಾವು ಯಾವಾಗಲೂ ಬೆಸ್ಟ್ ಆಪರ್ಚುನಿಟಿಗೋಸ್ಕರ ಕಾಯುತ್ತಾ ಕೂರಬಾರದು, ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಳ್ಳಬೇಕು. ಓಕೆ ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ CNhalli Dayanand. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ.